ಸರ್, ಈಗ ಪ್ರತಿಯೊಂದ್ರ ಮೇಲೆ ಇವರು ಪ್ರತಿ ದಿವಸ ಏನಾದರೂ ಒಂದು ಟಿ ವಿ ನಾವು ಹಾಕ ಹಾಕಿದರೆ ಏನೋ ಒಂದು ಒಂದು ವಿಷಯ ಇದ್ದೇ ಇರುತ್ತೆ. ಬೆಲೆ ಏರಿಕೆ ಆಗ್ಬೋದು, ಇಲ್ಲ ಅಸೆಂಬ್ಲಿಯಲ್ಲಿ ಏನೋ ಒಂದು ಗಲಾಟೆ ಆಗ್ಬೋದು. ಈಗ ನಾನು ಎಲ್ಲಿಂದ ತೊಗೊಳೋಣ ಅಂದರೆ, ಒಂದು ಅಸೆಂಬ್ಲಿಯಲ್ಲಿ ಈ ಹನಿ ಟ್ರ್ಯಾಪ್ ವಿಷಯ ಸರ್, ನಿಮ್ಮ ಕ್ಯಾಬಿನೆಟ್ ಮಿನಿಸ್ಟ್ರು, ಓಕೆ, ಇವ್ರ ಕ್ಯಾಬಿನೆಟ್ ಮಿನಿಸ್ಟ್ರು ಅದನ್ನು ಅಸೆಂಬ್ಲಿಯಲ್ಲಿ ಮಾತಾಡಿ ತೊಗೊಂಡೋಗುವಂಥದ್ದು ಏನಿದೆ, ಎಲ್ಲಿಗೆ ಕರ್ಕೊಂಡೋಗ್ತಾ ಇದ್ದಾರೆ ಜನನ? ಆಮೇಲೆ ಅದು ಯಾರೋ ಮಾಡಿಸ್ತಾ ಇದ್ದಾರಲ್ಲ, ಯಾರಂತ ಅದು ಗೊತ್ತಿಲ್ಲ. ಆ ಯಾರು ಮಾಡಿಸ್ತಾ ಇದ್ದಾರೋ ಪುಣ್ಯಾತ್ಮ, ಅದನ್ನೂ ಜನ ನೋಡ್ತಾ ಇದ್ದಾರೆ. ಜನ ನೀವು ಎಲ್ಲಿಗೆ ತೊಗೊಂಡೋಗ್ಬೇಕು ಅಂತೇಳಿ ಇದ್ದೀರಾ? ದಯಮಾಡಿ ರಾಜಕಾರಣಿಗಳಿಗೆ ನಾನು ಹೇಳ್ತಾ ಇದ್ದೀನಿ, ಹಿಂಗೇ ನೀವು ಮುಂದುವರೆದಿದ್ದೇ ಆದರೆ ಜನಗಳು ರೊಚ್ಚಿಗೆದ್ದೇಳೋದಂತೂ ಜಾಸ್ತಿ ದಿವಸ ಇಲ್ಲ ಅಂತೇಳಿ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ. ಆಮೇಲೆ ಈ ಒಂದು ಮೂವತ್ತರಿಂದ ನಲವತ್ತು ವರ್ಷ ಒಳಗಡೆ ಈಗ ಏನು ಇಲ್ಲಿವರೆಗೂ ಏನು ಪೀಳಿಗೆ ಇತ್ತು, ಎಲ್ಲ ಒಳ್ಳೊಳ್ಳೆ ರಾಜಕಾರಣಿಗಳಿದ್ರು, ಅವರೆಲ್ಲ ವಯಸ್ಸಾಗ್ತಾಯಿದ್ರು ಹೋಗ್ತಾ. ಇನ್ನು ಮುಂದೆ ಬರೋವಂಥ ರಾಜಕಾರಣಿಗಳಿಗೆ ನೀವು ಒಳ್ಳೆ ಬುನಾದಿ ಹಾಕಲಿಲ್ಲ ಅಂತೇಳಿದ್ರೆ ಕಚ್ಚಾಡಿ ಕಚ್ಚಾಡಿ ಸಾಯ್ತಾರೆ. ದಯಮಾಡಿ ನಾನು ರಾಜಕಾರಣಿಗಳಿಗೆ ಹೇಳೋದಿಷ್ಟೇ, ಫಸ್ಟು ನೀವು ಒಳ್ಳೆ ಸಂಸ್ಕಾರ ಕಲಿಸೋ ಅಂಥ ಇದನ್ನು ಕಲ್ತ್ಕೊಡಿ ಅಸೆಂಬ್ಲಿಯಲ್ಲಿ. ಮತ್ತು ಬೆಲೆ ಏರಿಕೆ, ನೀವು ಹೇಳ್ತೀರಾ, ಕಾಂಗ್ರೆಸ್ ಅವರು ಹೇಳ್ತೀರಾ, ಬಿ ಜೆ ಪಿಯವರು ಡೀಸೆಲ್ ಮಾಡಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು ಅಂತ ಹೇಳ್ಬಿಟ್ಟು, ಅವ್ರು ಮಾಡಿದ್ರು ಅಂತ ನೀವು ಮಾಡಿ, ನೀವು ಮಾಡಿದ್ರು ಅಂತ ಅವ್ರು ಮಾಡ್ತಾರೆ. ನಿಮಗೆ ನಾಚಿಕೆ ಆಗಬೇಕು ಒಬ್ಬೊಬ್ಬರ ಮೇಲೆ ಒಬ್ಬೊಬ್ಬರು ಹೇಳ್ಕೊಂಡು. ಹೌದು, ಈಗ ನೀವು ಐದು ಗ್ಯಾರಂಟಿ ಕೊಟ್ಟಿದ್ದೀರಾ, ಐದು ಗ್ಯಾರಂಟಿಯಲ್ಲಿ ಎಷ್ಟು ಗ್ಯಾರಂಟಿ ಕರೆಕ್ಟಾಗಿ ನಡೀತಾ ಐತೆ? ಎಷ್ಟು ನಡೀತಾ ಐತೆ ಸರ್? ನಿಮ್ಗೆ ಗೊತ್ತಿದ್ದಂಗೆ ನಿಮ್ಮ ಮೀಡಿಯಾದವ್ರಿಗೆ ಗೊತ್ತಿರುತ್ತೆ ಎಷ್ಟು ಮೇಲೆ ನಡೀತಾ ಐತೆ ಗ್ಯಾರಂಟಿಗಳು. ನನಗೆ ಗೊತ್ತಿದ್ದಂಗೆ ಒಂದು ಎರಡು ನಡೀತಾ ಇರ್ಬೋದೇನು. ಆಮೇಲೆ ಈ ಎರಡು ಸಾವಿರ ರೂಪಾಯಿನ ಎಲ್ಲಿ ಎಮ್ ಎಲ್ ಎ ಎಲೆಕ್ಷನ್ ಬರುತ್ತೋ ಅಲ್ಲಿ ಎರಡು ತಿಂಗಳದ್ದು ಮೂರು ತಿಂಗಳು ಒಟ್ಟಿಗೆ ರಿಲೀಸ್ ಮಾಡಿಬಿಟ್ಟು ಇದು ಮಾಡ್ತಾರೆ. ಮತ್ತೆ ತಿರ್ಗಾ ಎರಡು ಮೂರು ತಿಂಗಳು ನಾಲ್ಕೈದು ತಿಂಗಳು ಕೊಡೋದೇ ಇಲ್ಲ. ಇದ್ರ ಹೆಸರು ಹೇಳ್ಕೊಂಡು ನೀವು ಪ್ರತಿ ದಿವಸ ಪ್ರತಿ ಎಲ್ಲದ್ರ ಮೇಲೂ ನೀವು ರೈಸ್ ಮಾಡ್ಕೊಂಡು ಹೋಗ್ತಾ ಇದ್ದೀರಲ್ಲ, ನೀವು ಅಲ್ಲಿ ಸರಿಯಾಗಿ ಕೊಡ್ತಾನೂ ಇಲ್ಲ. ನಿಮ್ಮನ್ನು ಯಾರು ಕೇಳಿದ್ದು? ನಮಗೆ ಫ್ರೀ ಕೊಡಿ ಅಂತೇಳಿ ಜನ ಬಂದು ನಿಮ್ಮ ಹತ್ರ ಕೇಳಿದ್ರ? ಜನಕ್ಕೆ ಕರೆಕ್ಟಾಗಿ ಉಪಯೋಗ ಆಗುವಂಥದ್ದನ್ನ ಕೊಡಿ ನೀವು. ಆರೋಗ್ಯ ಫ್ರೀ ಮಾಡಿ, ಎಜುಕೇಷನ್ ಫ್ರೀ ಮಾಡಿ, ಆಮೇಲೆ ರೈತರಿಗೆ ನದಿ ಜೋಡಣೆ ಮಾಡಿಕೊಡಿ, ಅವ್ರಿಗೆ ವರ್ಷಕ್ಕೊಂದ್ಸಲ ಬೆಂಬಲ ಬೆಲೆನೋ ಮತ್ತು ಏನಾದರೂ ಕೊಡಿ, ಆ ಥರದ್ದು ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಿ ಜನನ ದುಡ್ಕೊಂಡು ತಿನ್ನಿ ಅಂತೇಳಿ. ಇದು ಮಾಡೋದು ಬಿಟ್ಬಿಟ್ಟು ನೀವು ಅವ್ರನ್ನ ಇದು ಮಾಡಿ ಇವ್ರನ್ನ ಕೇಳಿ ನಿಮಗೆ ನಾಚಿಕೆ ಆಗಬೇಕು. ಎಲ್ಲಿಗೆ ತೊಗೊಂಡು ಹೋಗ್ತಾ ಇದ್ದಾರೆ ನೀವು ಸಮಾಜನ? ನಿಮಗೆ ಒಂದು ಸ್ವಲ್ಪ ಆದ್ರೂ ಇದಿದೆಯಾ ಸಮಾಜದ ಬಗ್ಗೆ? ಯಾರಿಗೂ ಏನೂ ಇಲ್ಲ. ಆಮೇಲೆ ಕೇಂದ್ರ ಸರ್ಕಾರದ ಬಗ್ಗೆ ಅವ್ರ ಬಗ್ಗೆನೂ ಮಾತಾಡ್ತೀನಿ ನಾನು. ಏನಕ್ಕೆ ಅಂದರೆ ನೀವು ಟೋಲ್ನೆಲ್ಲ ಜಾಸ್ತಿ ಮಾಡ್ಕೊಂಡು ಹೋಗ್ತಾರೆ, ವರ್ಷ ವರ್ಷ ನೀವು ಟೋಲ್ನ ಜಾಸ್ತಿ ಮಾಡ್ತಾ ಇದ್ದೀರಲ್ವ, ಅದರಿಂದ ಏನೇನು ಉಪ ಇದು ಕೆಟ್ಟದಾಗ್ತಾ ಇದೆ ಅಂತ ನಿಮ್ಗೆ ಗೊತ್ತಾ? ಜನಗಳಿಗೆ ಗೊತ್ತಾಗ್ತಾ ಇದೆಯಾ? ಇಲ್ಲ. ಏನಕ್ಕೆ ಅಂತೇಳಿದರೆ ನಾವು ಲೈಫ್ ಟ್ಯಾಕ್ಸ್ ಕಟ್ತೀವಿ, ತ್ರೀ ಮಂತ್ಗೆ ಒಂದ್ಸಲ ಟ್ಯಾಕ್ಸ್ ಕಟ್ತೀವಿ, ಇನ್ಶೂರೆನ್ಸ್ ಕಟ್ತೀವಿ, ಎಲ್ಲ ಕಟ್ಟಿದ ಮೇಲೆ ಟೋಲ್ ಯಾಕೆ ಕಟ್ಟಬೇಕು? ಇದು ಯಾವಾಗಲೂ ಇದೆ, ಎಲ್ಲ ಜನಗಳ ಮಧ್ಯನೂ ಇದೆ. ಇದು ಮಾಡಬೇಕು, ಏನೋ ಇದ್ರ ಬಗ್ಗೆ ಏನಾದರೂ ಒಂದು ತೀರ್ಮಾನ ಮಾಡಬೇಕು ಅಂತ. ಆದರೆ ಎಲ್ಲರೂ ಒಟ್ಟಿಗೆ ಸೇರೋಕ್ಕಾಗ್ತಲ್ಲ, ನಿಮ್ಮ ಮೇಲೆ ಬೀಳೋಕ್ಕಾಗ್ತಲ್ಲ. ಹಂಗಾಗಿ ಇದು ಹಿಂಗೇ ನಡ್ಕೊಂಡು ಹೋಗ್ತಾ ಇದೆ. ಯಾವ ಒಂದು ಗುತ್ತಿಗೆ ಕೊಟ್ಟಿರ್ತೀರ ಹತ್ತು ವರ್ಷ ಇಲ್ಲ ಹದಿನೈದು ವರ್ಷ ಕೊಟ್ಟಿರ್ತೀರ, ವರ್ಷ ವರ್ಷ ಕಡಿಮೆ ಮಾಡಬೇಕೇ ಹೊರತು ನೀವು ವರ್ಷ ವರ್ಷ ಟ್ಯಾಕ್ಸ್ ಥರ ಏನು ಇನ್ಕಮ್ ಟ್ಯಾಕ್ಸ್ ಥರನ ಇವ್ರದ್ದು ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇರೋದು. ಎಲ್ಲಿಗೆ ಹೋಗ್ತಾ ಇದೆ ಈ ದುಡ್ಡು? ನಾನು ಗಾಡಿ ಬೆಂಗಳೂರು ಬಾಂಬೆ ಫಸ್ಟು ಟೋಲು ಮಾಡಿದ್ದು ಇದೇ ನಮ್ಮ ವಾಜಪೇಯಿ ಸರ್ಕಾರದಲ್ಲಿ. ಪಾಪ ಅವರು ಎಲ್ಲ ರೀತಿ ಒಳ್ಳೇದು ಮಾಡಿದರು. ಆದರೆ ಇದೊಂದು ಯಾಕೋ ನಮಗೆ ಅವರೇ ಫಸ್ಟು ಸ್ಟಾರ್ಟ್ ಮಾಡಿದ್ದು. ಒಂದ್ಸಲ ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಆದಾಗ ಐನೂರು ಆರುನೂರು ಬರ್ತಾಯಿತ್ತು Bengaluru to Bombay up and down. ಇವತ್ತು ಅದೇ ಟೋಲು ಇಪ್ಪತ್ತು ಸಾವಿರ ಆಗಿದೆ. ಒಂದು ಗಾಡಿ ಬೆಂಗಳೂರಿಂದ ಬಾಂಬೆಗೆ ಹೋಗಿ ಬೆಂಗಳೂರು ಬರೋಕ್ಕೆ ಇಪ್ಪತ್ತು ಸಾವಿರ ಆಗಿದೆ. ಎಲ್ಲೋಗ್ತೈತೆ? ಪ್ರತಿ ವರ್ಷವೂ ಜ ಗಾಡಿಗಳು ಜಾಸ್ತಿ ಆಗ್ತೈತೆ. ಏನೋ ಇವರು ಒಂದು ಲೆಕ್ಕ ಮಾಡ್ತಾರೆ, ಇದೊಂದು ಇಷ್ಟೊಂದು ಆಗುತ್ತೆ, ನಾವು ಇಷ್ಟು ಕಲೆಕ್ಟ್ ಮಾಡಬೇಕು ಅಂತ. ಅದು ಯಾವಾಗ ನಾಲ್ಕು ವರ್ಷಕ್ಕೋ ಐದು ವರ್ಷಕ್ಕೋ ಕಲೆಕ್ಟ್ ಆಗೋಗಿರ್ತದೆ. ಅದನ್ನು ಕೇಳೋನು ಯಾವನೂ ಇಲ್ಲ, ಅವನ್ನ ಕ್ಯಾನ್ಸಲ್ ಮಾಡೋನು ಯಾವನೂ ಇಲ್ಲ. ನೀವು ಅಷ್ಟು ಸತ್ಯ ಹರಿಶ್ಚಂದ್ರ ಕೇಂದ್ರದವ್ರು ಆದರೆ ಸತ್ಯ ಹರಿಶ್ಚಂದ್ರ ಥರ ಮಾತಾಡ್ತೀರಲ್ವಾ? ಎಲ್ಲ ಕ ಯಾವುದೇದು ಕ್ಲೋಸ್ ಆಗಿದೆ ಅದನ್ನ ಮುಚ್ಚ್ರಿ. ನಿಮ್ಗೆ ತಾಕತ್ತಿದ್ರೆ. ನಾನು ಮೋದಿಯವ್ರಿಗೂ ಮಾತಾಡ್ತೀನಿ, ಯಾಕಂದರೆ ನೋವಾಗುತ್ತೆ ನಮ್ಗಳಿಗೆ, ಜನಗಳಿಗೆ ನೀವು ಕೊಡ್ತಾರೋ ಅಂತ ಕಾಟ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಜನಗಳು ಎಚ್ಚೆತ್ಕೊಂಡೆ ಹೋದರೆ, ನಾನು ಹೇಳಿರ್ತೀನಿ ಇವತ್ತೇ ಬರೆದಿಟ್ಕೊಳ್ಳಿ, ಎಲ್ಲ ಜನನೂ ಬರೆದಿಟ್ಕೊಳ್ಳಿ, ಇನ್ನು ಇಪ್ಪತ್ತರಿಂದ ಮೂವತ್ತು ವರ್ಷಕ್ಕೆ ಯಾವ ರೀತಿ ದೇಶ ಆಗುತ್ತೆ ಅಂತ ಹೇಳ್ಬಿಟ್ಟು ನೀವು ಬರೆದಿಟ್ಕೊಳ್ಳಿ. ಯಾವನಿಗೂ ಇಚ್ಛಾಶಕ್ತಿ ಇಲ್ಲ. ನೀವು ಗಾ ಯಾರು ಎಲೆಕ್ಷನ್ ನಿಂತಾರೋ ಯಾವನಿಗೆ ಒಳ್ಳೆ ಮನ್ಸಿದೆಯೋ ಜನ ನೋಡ್ಕೋಬೇಕು, ಏಯ್ ಇವನ್ ಜನಕ್ಕೆ ಒಳ್ಳೇದು ಮಾಡ್ತಾನ ಅಂತ ಓನ್ನ ನೀವಾಗ ನೀವೇ ಆಯ್ಕೆ ಮಾಡಲಿಲ್ಲ, ಇದು ಯಾವುದೋ ಒಂದು ಪಕ್ಷ, ಈ ಪಕ್ಷಕ್ಕೆ ಹಾಕೋಣ ಆ ಪಕ್ಷಕ್ಕೆ ಹಾಕೋಣ ಅಂದರೆ ದೇಶ ಹಾಳಾಗೋಗುತ್ತೆ, ನೆನ್ಪಿಟ್ಕೊಳ್ಳಿ.